ನೀನು ಕಾಸಿನ ಗಿರಾಕಿ, 2 ಕೋಟಿ ಡೀಲರ್ ಆಗಿದೆ ಅಂತ ವರುಣ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷನಾದಂಥ ನಿರಂಜನ್ ಓಪನ್ ಆಗಿ ಹೇಳಿದಾನೆ. ಇವನು ಸಟ್ ಗಿರಾಕಿ, ಇವನು ಸಟ್ ಗಿರಾಕಿ. ಇವನಿಗೆ ಚುನಾವಣೆ ಮುಗಿದ 8 ದಿನಕ್ಕೆ ಹೊಸ ಕಾರು 20 ಲಕ್ಷ ಬಂದು ಕಾರ್ ಹೇಗೆ ಬಂತು? ನೀನು BSP ವಿಚಾರ ಹೇಳ್ತೀಯ ಅಷ್ಟೇ, ನಿನ್ನ ಒಳ ಒಪ್ಪಂದ ಕಾಂಗ್ರೆಸ್ಸು. ಬಾಬಾ ಸಾಹೇಬರಿಗೆ ಮೊದಲನೇ ಶತ್ರು ಕಾಂಗ್ರೆಸ್ಸು ಅಂತ ನಾವು ಹೇಳ್ತೀವಿ. ಆದರೆ ನೀನು ಕಾಂಗ್ರೆಸ್ ಒಳಗಡೆ ನಿನ್ನ ಒಪ್ಪಂದ ಇದೆ. 20 ಲಕ್ಷ ಬಂದು ಕಾರು ಹೇಗೆ ಬಂತು ಅನ್ನೋ ಪ್ರಶ್ನೆ ಮಾಡೋದಕ್ಕೆ ಈ ವ್ಯಕ್ತಿ 2 ವರ್ಷದಿಂದ ಯಾವುದೇ ಮೀಟಿಂಗು ನನ್ನನ್ನು ಕರೀದೆ ಏಕಾಏಕಿ ನಂಜನಗೂಡು ಬಂದ. ಇವನ್ನ ಮಂಡ್ಯ krishnamurthy ಅಂತ ಹೇಳ್ತಾರೆ ಹೊರತು BSP krishnamurthy ಅಂತ ಹೇಳಲ್ಲ. ಪಕ್ಷಕ್ಕೋಸ್ಕರ 2 ಕೋಟಿ ಬೆಲೆ ಆಸ್ತಿನ ನಾ ಮಾರಿದ್ದೀನಿ, ನನ್ನ ಹತ್ರ ದಾಖಲೆ ಇದೆ. ಪಕ್ಷನ ಹಾಳು ಮಾಡಬೇಡಿ, ನಿಮ್ಮಂಥರಿಂದ ಪಕ್ಷ ಉದ್ಧಾರ ಆಗಿಲ್ಲ. ಬಹುಜನ್ ಸಮಾಜ ಪಾರ್ಟಿಯ ಜಿಲ್ಲಾ ಉಪಾಧ್ಯಕ್ಷನಾದ ನಾನು, ರಾಜ್ಯಾಧ್ಯಕ್ಷರಾದ krishnamurthy Malavalli ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ, ಅದಾದ ನಂತರ ವರುಣ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾದಾಗ ವಾಪಸ್ ತೆಗೆಯೋ ವಿಚಾರದಲ್ಲಿ ನಾನು ಅವ್ರನ್ನ ವಿರೋಧ ಮಾಡಿದೆ. ವಿರೋಧ ಮಾಡೋದ್ರ ಜೊತೆಯಲ್ಲಿ ಇವರು ತೆಗೆಯೋಕ್ಕೆ ಬಂದಂಥ ವ್ಯಕ್ತಿ, ನಾನು ತೆಗೆಯೋದು ಬೇಡ, ನೀವು ಇಲ್ಲಿ ಬಂದು ನಿಂತಿರೋದೇ ಅಪಾಯ, ಅಂತ್ಯದ್ರಲ್ಲಿ ಈಗ ತೆಗೆದ್ರೆ ಇನ್ನೂ ಅಪಾಯ ಆಗುತ್ತೆ ಅಂತ ಅವ್ರನ್ನ ನಾನು ಅವರ ವಿನಂತಿ ಮಾಡ್ಕೊಂಡೆ. ನಮ್ಮೆಲ್ಲ ಕಾರ್ಯಕರ್ತರು ಅವ್ರನ್ನ ಅಡ್ಗಟ್ಟೋದ್ರಿಂದ ನಮ್ಮ ಗೌರವ ಉಳೀತು. ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅಕ್ಕ ಮಾಯಾವತಿಯವರ ಗೌರವ ಉಳೀತು. ಹಿಂದೆ ಇದೇ ಥರ ಎಲ್ಲೋ ಚುನಾವಣೆಗಳು ನಡೀತಾ ಇದೆ, ಆ ಥರ ಇಲ್ಲಿ ಕ್ಷೇತ್ರದಲ್ಲಿ ಆಗೋದು ಬೇಡ ಅಂತ ಹೇಳಿದ್ದೀವಿ. ಒಂದು, ನಾನು 99 2000 ಇಸ್ವಿಯಿಂದ ಇಲ್ಲಿವರೆಗೆ 2 ಬಾರಿ ನಂಜನಗೂಡು ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರ್ತೇನೆ. ನನ್ನ ಬಗ್ಗೆ ಯಾವುದೇ ಥರ ಕಳಂಕ ಇಲ್ಲ. Srikanta BSP, BSP Srikanta ಅನ್ನೋದು ನಂಜನಗೂಡು ಇಡೀ ತಾಲೂಕು, ಇಡೀ ಮೈಸೂರು ಜಿಲ್ಲೆಯಲ್ಲಿ ಹೆಸರುವಾಸಿ ಅಂತ ಮಾಡಿದಂಥ ವ್ಯಕ್ತಿ ನಾನೇ, ಏಕೈಕ ವ್ಯಕ್ತಿ ನಾನೇ. ಇವನ್ನ ಮಂಡ್ಯ krishnamurthy ಅಂತ ಹೇಳ್ತಾರೆ ಹೊರತು BSP krishnamurthy ಅಂತ ಹೇಳಲ್ಲ. ಆದ್ದರಿಂದ ನಾನು ಈ ವ್ಯಕ್ತಿಯ ಮೇಲೆ ಇವನು ಸಡ್ಗಿರಾಕಿ, ಇವನಿಗೆ ಚುನಾವಣೆ ಮುಗಿದ 8 ದಿನಕ್ಕೆ ಹೊಸ ಕಾರು 20 ಲಕ್ಷ ಬಂದು ಕಾರ್ ಹೇಗೆ ಬಂತು? ಇದು ನನ್ನ ಮನಸ್ಥಿತಿ. ಇವನಿಗೆ 20 ಲಕ್ಷ ಬಂದು ಕಾರು ಹೇಗೆ ಬಂತು ಅನ್ನೋ ಪ್ರಶ್ನೆ ಮಾಡೋದಕ್ಕೆ ಈ ವ್ಯಕ್ತಿ 2 ವರ್ಷದಿಂದ ಯಾವುದೇ ಮೀಟಿಂಗು ನನ್ನನ್ನು ಕರೀದೆ ಏಕಾಏಕಿ ನಂಜನಗೂಡು ಬಂದ. ಅದು ಒಂದು ಕಡೆ ಇರಲಿ. ಈಗ ಮೊನ್ನೆ ಬಂದು RSS ಮತ್ತು ಕಾಂಗ್ರೆಸ್ ನಡುವೆ ಯುದ್ಧಕ್ಕೆ ನಿನಗೆ ಏನಪ್ಪ ಇಲ್ಲಿ ಕೆಲಸ ಅಂತ ಕೇಳಿದೆ ನಾನು. RSSನವರು ಮತ್ತು ಕಾಂಗ್ರೆಸ್ ನಡುವೆ ನಡೀತಾರಂಥ ವಿಚಾರಕ್ಕೆ ನೀನು ಮಧ್ಯೆ ಎಂಟ್ರಿ ಕೊಟ್ಟಿಲ್ಲ, ನೀನು ಯಾರು? ಅದನ್ನು ಪ್ರಶ್ನೆ ಮಾಡೋದಕ್ಕೆ ಕೇಳಿದಂಥನು ನಾನೇ ಮೊದಲಿಗ ಇವನಿಗೆ. ಮತ್ತು ನೀನು ಯಾವಾಗಲೂ ಅಷ್ಟೇ, ನೀನು BSP ವಿಚಾರ ಹೇಳ್ತೀಯ ಅಷ್ಟೇ, ನಿನ್ನ ಒಳ ಒಪ್ಪಂದ ಕಾಂಗ್ರೆಸ್ಸು.
ಬಾಬಾ ಸಾಹೇಬರಿಗೆ ಮೊದಲನೇ ಶತ್ರು ಕಾಂಗ್ರೆಸ್ಸು ಅಂತ ನಾವು ಹೇಳ್ತೀವಿ. ಆದರೆ ನೀನು ಕಾಂಗ್ರೆಸ್ ಒಳಗಡೆ ನಿನ್ನ ಒಪ್ಪಂದ ಇದೆ. ಬಿಚ್ಚಿ ಹೇಳಬೇಕು ಅಂತಂದರೆ ಬಾ, ನೆಕ್ ಟು ನೆಕ್ಕು ಕುಂತು ಮಾತಾಡೋ ಚರ್ಚೆ ಮಾಡೋಣ ಬಾ. ನಿನ್ನ ವಿಚಾರದಲ್ಲಿ ನಾನು ಚರ್ಚೆ ಮಾಡ್ತೀನಿ. ನೀನು ಎಲ್ಲೋ ಡಿಬೇಟ್ ತಕೋ, ಎಲ್ಲರೂ ಕೂತ್ಕೋ. ನನ್ನ ಆಸ್ತಿ ಮಾರಿದ್ದೀನಿ ಪಕ್ಷಕ್ಕೋಸ್ಕರ. 2 ಕೋಟಿ ಬೆಲೆ ಆಸ್ತಿನ ನಾ ಮಾರಿದ್ದೀನಿ, ನನ್ನ ಹತ್ರ ದಾಖಲೆ ಇದೆ. ನೀನು ದಿನಕ್ಕೊಂದು ಸೂಟ್ ಆಗ್ತಾಯಿದೆ ಇತ್ತೀಚೆಗೆ, ಎಲ್ಲಿ ಬರ್ತು? ನಾನು ಅದನ್ನು ಪ್ರಶ್ನೆ ಮಾಡ್ತಾಯಿಲ್ಲ. ಬಹುಜನ ಚಳವಳಿಗೆ ಎಲ್ಲರೂ ತ್ಯಾಗ ಮಾಡ್ತಾರೆ. ಕಾರ್ಯಕರ್ತರ ಹೆಸರು ಹೇಳಿ ನೀವು ಈ ಡೋಂಗಿ ಆಟನ ಬಿಟ್ಟು ಅಕ್ಕ ಮಾಯಾವತಿ ಹೆಸರನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಇದು ನನ್ನ ಅನಿಸಿಕೆ. ಮುಂದಿನ ದಿನಗಳಲ್ಲಿ ಇದೇ ಥರ ನೀನು ಮಾಡೋದಾದರೆ ನೀನು ಕಾಸಿನ ಗಿರಾಕಿ, ಕಾಸಿನ ಗಿರಾಕಿ ಅನ್ನೋದನ್ನ ಈಗಾಗಲೇ ಸಾಬೀತುಪಡಿಸ್ಕೊಂಡಿದ್ದೀಯ. 2 ಕೋಟಿ ಡೀಲರ್ ಆಗಿದೆ ಅಂತ ವರುಣ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷನಾದಂಥ ನಿರಂಜನ್ ಓಪನ್ ಹೇಳಿದ್ದಾನೆ. 2 ಕೋಟಿ ಡೀಲರ್ ಆಗಿದೆ ಅಂತ ಅವನೇ ಹೇಳಿದ್ದಾನೆ. 1.25 ಲಕ್ಷ ನಂಗೆ ಕೊಟ್ಟರು ಅಂತ ಅವನೇ ಹೇಳಿದ್ದಾನೆ. ಅದನ್ನು ನಿಮ್ಗೆ ಲೌಡ್ ಸ್ಪೀಕರ್ ಹಾಕಿ ಮಾತಾಡ್ಸಿದ್ದೀನಿ. ಇದು ನೀವು ಮನವರಿಕೆ ಮಾಡ್ಕೋಬೇಕು. ಪಕ್ಷದನ್ನ ಹಾಳು ಮಾಡಬೇಡಿ. ನಿಮ್ಮಂಥರಿಂದ ಪಕ್ಷ ಉದ್ಧಾರ ಆಗಿಲ್ಲ. ನಾನೊಬ್ಬ ಸೀನಿಯರ್ ಮೋಸ್ಟ್ ಸೀನಿಯರ್ ಆಗಿರೋದ್ರಿಂದ ಇವತ್ತಿಗೆ ನಿಮಗೆ ಗೌರವ ಕೊಟ್ಟು ನಡ್ಕೊಂಡಿದ್ದೀನಿ. ಇದನ್ನು ಹೇಳೋದಕ್ಕೆ ನಾನು ಬಯಸ್ತೇನೆ ಹೊರತು ಬೇರೆ ಏನು ಹೇಳಲ್ಲ. ನಾನು ಮೂರು ಗ್ರಾಮ ಪಂಚಾಯತಿ, ಮೂರು ಬಾರಿ ಗ್ರಾಮ ಪಂಚಾಯತಿ, 4 ಪಾರ್ಲಿಮೆಂಟ್ ಚುನಾವಣೆಗೆ ನನ್ನ ಹಣ ಸಹಾಯ ಮಾಡಿದ್ದೀನಿ.